ಇಂದು ಮಿನಿ ದಂಗಲ್ನ ನಿರ್ಣಾಯಕ ದಿನ. ಏನಾಗುತ್ತೆ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಫಲಿತಾಂಶ? ಎಂಟು ಗಂಟೆಯಿಂದ ಮತ ಎಣಿಕೆ ಆರಂಭ.
ಕ್ಷೇತ್ರ ಮೂರು ಗೆದ್ದು ಬೀಗೋರು ಯಾರು? ಪ್ರತಿಷ್ಠೆಯ ಕಣದಲ್ಲಿ ಯಾರಿಗೆ ಗೆಲುವು, ಯಾರಿಗೆ ಸೋಲು? ರಿಪಬ್ಲಿಕ್ ಕನ್ನಡದಲ್ಲಿ non stop mega live coverage.
Channapatna ಗದ್ದುಗೆ ಯಾರ ಪಾಲಿಗೆ? ತಂದೆ ಕ್ಷೇತ್ರದಲ್ಲಿ ಗೆಲ್ತಾರ ನಿಖಿಲ್? ಬೊಂಬೆ ನಾಡಲ್ಲಿ ಜಯ ಸಾಧಿಸ್ತಾರ cp yogeshwar?
Shiggaon ಸಂಡೂರ್ನಲ್ಲೂ ಜೋರೈತೆ ಎಲೆಕ್ಷನ್ ಕಾವು. ಬಿಜೆಪಿ ಕಾಂಗ್ರೆಸ್ನಲ್ಲಿ ಯಾರಿಗೆ ಗೆಲುವು? ಅಭ್ಯರ್ಥಿಗಳಲ್ಲಿ ಹೆಚ್ಚಾಯಿತು ಟೆನ್ಷನ್ ಟೆನ್ಷನ್.
ಇಂದು ಹೊರಬೀಳಲಿದೆ ಮಹಾರಾಷ್ಟ್ರ ರಿಸಲ್ಟ್. ಅಘಾಡಿ ಮಹಾಯುತಿಯಲ್ಲಿ ಯಾರಿಗೆ ಗೆಲುವಿನ ಜಿಲೇಬಿ? ಜಾರ್ಖಂಡ್ನಲ್ಲೂ ಜೋರಾಗಿದೆ ಟಫ್ ಫೈಟ್.
ನಮಸ್ಕಾರ, ಶುಭೋದಯ. ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡದ ನಾನ್ ಸ್ಟಾಪ್ ಮೆಗಾ ಕವರೇಜ್. ನಾನು ಸ್ಮಿತಾ ರಂಗನಾಥ್, ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ಸ್ ನಾಗೇಂದ್ರ ಬಾಬು ಹಾಗೆ ಶ್ರುತಿ ಕಿತ್ತೂರ್. ಕೆಲವೇ ಕ್ಷಣಗಳಲ್ಲಿ ನಮ್ಮ ಹಿರಿಯ ಸಹೋದ್ಯೋಗಿ ಜಯಪ್ರಕಾಶ್ ಶೆಟ್ರು ಕೂಡ ಜಾಯಿನ್ ಆಗ್ತಾರೆ. ಇವತ್ತು ಇಡೀ ದಿನ ಈ ಕ್ಷಣದಿಂದ ಪ್ರಾರಂಭವಾಗಿ ರಿಸಲ್ಟ್ಸ್, ಪ್ರಮುಖವಾಗಿ ನಮ್ಮ ರಾಜ್ಯದ ಮೂರು ಕ್ಷೇತ್ರಗಳಿಗೆ ನಡೀತಾ ಇರುವ ಉಪಚುನಾವಣೆ ಹಾಗೆ ಜಾರ್ಖಂಡ್, ಮಹಾರಾಷ್ಟ್ರದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಗ್ರೌಂಡ್ ರಿಪೋರ್ಟ್, ಅತ್ಯಂತ ವೇಗ ಹಾಗೆ ನಿಖರವಾದ ಫಲಿತಾಂಶವನ್ನ ನಿಮ್ಮ ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ತಂಡ ನಿಮ್ಮವರೆಗೂ ತಲುಪಿಸ್ತಾ ಇದೆ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ನಿಮಗೆ ಗೊತ್ತಿರೋ ಹಾಗೆ ಇಡೀ ದೇಶದಲ್ಲೇ ಅತಿ ದೊಡ್ಡ ಜಾಲವನ್ನ ಹೊಂದಿರುವಂತಹ ಮೀಡಿಯಾ ನೆಟ್ವರ್ಕ್. ಹೀಗಾಗಿ ಕೇವಲ ನಮ್ಮ ರಾಜ್ಯದ ಮೂರು ಕ್ಷೇತ್ರಗಳು ಮಾತ್ರವಲ್ಲ, ಮಹಾರಾಷ್ಟ್ರ, ಜಾರ್ಖಂಡ್ನಲ್ಲೂ ಕೂಡ ಗ್ರೌಂಡ್ ಝೀರೋದಿಂದ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ, ಲೈವ್ ಕವರೇಜ್ ಅನ್ನ ನಿಮ್ಮ ಮುಂದಿಡುವ ಪ್ರಯತ್ನವನ್ನ republic kannada ಮಾಡ್ತಾ ಹೋಗುತ್ತೆ.
ಮೂರು ಕ್ಷೇತ್ರಗಳ ಫಲಿತಾಂಶ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಚನ್ನಪಟ್ಟಣದಲ್ಲಿ nikhil kumaraswamy ಗೆಲ್ತಾರಾ? cp yogeshwar ಗೆದ್ದು ಸಾಧನೆ ಮಾಡ್ತಾರಾ? ಪ್ರತಿಷ್ಠೆಯ ಕಣವಾಗಿದೆ ಡಿ ಕೆ ಶಿವಕುಮಾರ್ ಅವ್ರಿಗೆ, ಅದೇ ರೀತಿಯಾಗಿ ಎಚ್ ಡಿ ಕುಮಾರಸ್ವಾಮಿ. ಮತ್ತೊಂದು ಕಡೆ ಶಿಗ್ಗಾವಿ ಉಪಚುನಾವಣೆಯ ಕದನದಲ್ಲಿ ಭರತ್ ಬೊಮ್ಮಾಯಿಗೆ ಟಿಕೆಟ್ ಅನ್ನ ಕೊಡಿಸಿ ಪುತ್ರನ ಪರವಾಗಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಸವಾಲಾಗಿ ತೆಗೆದುಕೊಂಡು ಗೆಲ್ಲಿಸಿಕೊಂಡು ಬರೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಕೂಡ ಪಟ್ಟಿದ್ದಾರೆ. ಆದ್ರೆ ಇದರ ನಡುವೆ ಅಜಂಪೀರ್ ಖಾದ್ರಿ ಸಾಕಷ್ಟು ಚರ್ಚೆಗೆ ಕಾರಣರಾದಂಥವರು. ಮತ್ತೊಂದು ಕಡೆ ಸಂಡೂರು ಬೈ ಎಲೆಕ್ಷನ್ ಅಲ್ಲಿ ಸಂತೋಷ್ ಲಾಡ್ ವರ್ಸಸ್ ಜನಾರ್ದನ್ ರೆಡ್ಡಿ ಅನ್ನುವಂತಾಗಿತ್ತು. ಯಾರು ಗೆಲ್ತಾರೆ ಇಬ್ಬರಲ್ಲಿ ಅನ್ನೋದು ಕೂಡ ಬಹಳ ಕುತೂಹಲ ಕೆರಳಿಸ್ತಾ ಇದೆ. ತುಕಾರಾಮ್ ಅವರಿಂದ ತೆರವಾಗಿದ್ದಂಥ ಕ್ಷೇತ್ರ, ಅವರ ಪತ್ನಿಗೆ ಟಿಕೆಟ್ ಅನ್ನ ಕೊಡಿಸಿ ಆ ಕ್ಷೇತ್ರವನ್ನ ತಮ್ಮಲ್ಲೇ ಉಳಿಸಿಕೊಳ್ಳುವಂತ ತವಕ. ಶಿಗ್ಗಾವಿಯಲ್ಲೂ ಕೂಡ ಬಸವರಾಜ ಬೊಮ್ಮಾಯಿ ಅವರಿಂದ.